ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Dreamy Diaries. ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರು ದೇವ್ರುಗಳ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂತ ಕೇಳ್ಕೊಂಬರೋಣ ಬನ್ನಿ.
ದೂರ ಕಡೆ ಇದ್ದಿದ್ದಮ್ಮ.
ಕರಿಯಮ್ಮ.
ಕರಿಯಮ್ಮ ಯಾ ಗೌಡ ಏನು ಮನೇಲಿ ಇದ್ದಾರಲ್ಲ, ಅವ್ರ ಕಡೆ. ಅವ್ರ ಅಣ್ಣ ತಮ್ಮಗಳಿಗೆ ಕಿತ್ತಾಟ ಹಾಕಿ, ಅವರು ಗಾಡಿ ಮೇಲೆ ರಾತ್ರಿನಾಗ ದೇವ್ರು ಕಿತ್ಕೊಂಡು ಎಲ್ಲ ಕುರಿಗಳೆಲ್ಲ ಹೊಡ್ಕೊಂಡು ಎಲ್ಲ ಇತ್ತಾಗ ಬಂದ್ಬಿಟ್ರು. ಫಸ್ಟ್ ಎಲ್ಲಿ ಬಂದರೆ ಚೋಮನಹಳ್ಳಿ ಬಂದರೆ. ಅದಕ್ಕೆ ಚೋಮನಹಳ್ಳಿಯವ್ರು ಒಳಗಡೆ ಎಡೆ ಮಾಡೋದು. ತಾಳೆ ಮರದ ಅನ್ನ ಅಗ್ರ ಬಾಳೆದೆಲೆ ಹಾಕಿ ಎಲ್ಲ ಕೋಳಿ ಮೊಟ್ಟೆ, ಅಕ್ಕಿ ರೊಟ್ಟಿ, ಬೆಂಕಿ ಬೆಲ್ಲ ಇಡೋದು. ಅವರು ಫಸ್ಟ್ ಅಲ್ಲಿ ಬಂದರು. ಆ ಊರಲ್ಲಿ ರಾತ್ರಿನಾಗ ಕುರಿಗಳು ಹೊಲದ ಮೇಲೆಲ್ಲ ಮೇಯ್ಬಿಟ್ರು. ಆ ಊರವ್ರು ಗಲಾಟೆ ಮಾಡಿದ್ರು. ಅಲ್ಲೇ ಚೋಮನಹಳ್ಳಿಯಲ್ಲಿ. ಅಲ್ಲಿ ಬಿಟ್ಟರು, ಕೆಂಕೆರಳ್ಳಿಗೆ ಬಂದರು. ಇಲ್ಲಿ ಕೆಂಕೆರಳ್ಳಿ ಅಲ್ಲಿ ಬಂದು ಅಲ್ಲಿ ಒಕ್ಕಲು ಹಾಕಿದ್ರು. ಅಲ್ಲೂ ಸ್ವಲ್ಪ ದಿವಸ ಇದ್ದರು. ಅಲ್ಲಿ ಅವರು ಹೊಲಗಳನ್ನೆಲ್ಲ ಮೇಯ್ಬಿಟ್ರು. ಅಪಾರ ಕುರಿಗಳು ಅವ್ರಿಗೆಲ್ಲ ಅಲ್ಲಿ ಬೀರದೇವ್ರ ಗುಡಿ ಕೊಟ್ಟಿದ್ದಾರೆ ನೋಡಿ, ಅಲ್ಲೂ ಗಲಾಟೆ ಮಾಡಿದ್ರು. ದೊಡ್ಡ ಗಲಾಟೆ ಆಗ್ಬಿಡ್ತು. ಇದು ದೊಡ್ಡ ಬಯಲಲ್ಲ ನಮ್ಮೂರು ತೇರ್ಮನೆ ಇದು. ಆವಾಗ ಇಲ್ಲಿ ಆಚೆ ಹೊಡ್ಕೊಂಡು ಗಾಡಿ ಮೇಲೆ ಅಮ್ಮನ ವಿಗ್ರಹ ಇಟ್ಕೊಂಡು ವೆಯ್ಕೊಂಬರ್ತೀವಿ. ಯಾವ್ರ ಇಂಥವು ಎಲ್ಲಿದೆ? ಕೆಂಕೆರಳ್ಳಿಯಿಂದ ಬಂದು ಸ್ವಾಮಿ, ಹಿಂಗೆ ಎಲ್ಲೋದ್ರು ನಮ್ಮ ಕುರಿ ಎದ್ದೆದ್ದು ಮೇಯ್ತವೆ ಎಲ್ಲ ಬೈತಾರೆ. ಯೋ ಬೇಕಾದಷ್ಟು ನಂಬರ್ ಜಾಗ ಎತ್ತು ಕೊಡ್ತೀವಿ, ಇಲ್ಲೇ ಇಟ್ಕೊಂಡ್ರೆ ಗುಡ್ಕೆ ಹತ್ಕೊ ಹೋಗ್ತೀರಾ ಅಂತ ನಮ್ಮೂರವ್ರು ಹಿಂದಕ್ಕೆ ಪೂರ್ವಿಕರೇ ಒಂದ ಆವಾಗ ಜಾಗ ಕೊಟ್ಟಲ್ಲ, ಹೊಚ್ಚ ಅಲ್ಲೇ ಮುರ್ಕೊಂಬಿಡ್ತು. ಎತ್ತಿನ ಗಾಡಿಯ ಚಕ್ರ ಕಬ್ಬಿಣದ ಅಚ್ಚು ಅಲ್ಲೇ ಮುರ್ಕ, ಅದೇ ಪಾದಗಲ್ಲು.
ಹಾಂ.
ಅಮ್ಮನ ಕಾಲು ಮುರಿದಿರೋದಲ್ಲೇ. ಆ ಅಮ್ಮ ಕಾಲು ಮುರಿದ್ರೆ ಅಮ್ಮ ಹಿಂದ್ಗಡೆ ಐತಿ ಈಗ ಇಟ್ಟಿದ್ವಲ್ಲ.
ಅದಕ್ಕೆ ಕರಿಯದ್ ಕುಂಟದು.
ಹಾಂ, ಮತ್ತೆ ಅರ್ಥ ಮಾಡ್ತೀಯ.
ಹಾ.
ಕುಂಟು ಕರಿಯಮ್ಮ ಅಂತ.
ಹ್ಞೂ, ಕುಂಟು ಕರಿಯಮ್ಮ.
ಹಾಂ, ಆವಾಗ ಅವರು ಇಲ್ಲೇ ಇಟ್ಟರು. ಆವಾಗ ಇವ್ರೇನು ಮಾಡಿರು, ಗೌಡ್ರೆ ಇಷ್ಟೊಂದು ನಮ್ಮೂರು 2-3 ಸಾವಿರ ಕುರಿದು ಗುಡ್ಗುದ್ದು ಗುಡ್ಕು ಅವ್ರಿಗೆ ನೀರು ಬೇಕಲ್ಲ, ಅಲ್ಲಿ ಬಾವಿ ತಿಕ್ಕೊಂಡ್ರು ನೀರು ಕುಡಿಯೋಕ್ಕೆ. ಅದೇ ಸೋಗಿನ ಬಾವಿ. ಅವ್ರ ಕಾವಲಿಗೆ ರಾತ್ರಿನಾಗ ಕಾವಲಿಗೆ ಇದು ಭೂತಪ್ಪನ ಕಳಿಸ್ತು ಅಲ್ಲಿರೋ ನೀರು.
ಕೆಂಚಪ್ಪ.
ಕೆಂಚಪ್ಪನ.
ಕೆಂಚಪ್ಪನ್ ಬಂತು.
ಕೆಂಚಪ್ಪನ.
ಕೆಂಚಪ್ಪ ಇದ್ದಾರಲ್ಲ.
ಕಲೆ ನಾಗಣ್ಣ ಇರ್ತಲ್ಲ, ಬಾವಿ ಭಾರಿ ಕ್ಲೀನಾಗಿ ತೆಗಿತಾರೆ.
ಭೂತಪ್ಪ ಬತ್ತಿತ್ತಲ್ಲ ಉಗಾದಿ ಹಬ್ಬದಾಗ, ಅದು ಆ ಭೂತಪ್ಪ.
ಚಲುವರಾಯ ಎಲ್ಲಿಂದು?
ಚೆಲುವರಾಯರು ಬೇತಾಳ ದೇವರು ಅಣ್ಣ ತಮ್ಮ.
ಅಲ್ಲ ಅಲ್ಲ, ಇದು ಮಸನ್ ದೇವರು.
ಮಸೀದ್ ದೇವ್ರನ್ನೇ ಅದು ಹಂಗೆ ಅನ್ನೋದು. ಚೆಲುವರಾಯ ಅಂದರೆ ಅದು ಬೇತಾಳ ದೇವ್ರ ತಮ್ಮ. ಮಸೀದ್ ದೇವರು ಕರಿಯಮ್ಮನ ಮಗ.
ಹಾಂ.
ಮಸೀದ್ ದೇವರು ಕರಿಯಮ್ಮನ ಮಗ. ಅದಕ್ಕೂ ಆಗಲ್ಲ, ಅದು ಲಿಂಗಧಾರಣೆ, ಅಮ್ಮಗೂ ಲಿಂಗಧಾರಣೆ, ಅವೆರಡಕ್ಕೂ ಆಗಲ್ಲ.
ಬೇತಾಳ ದೇವರು ಈ ಊರಿಂದಲ್ಲ, ಬಾಬಾಗುಡಿನ ಕೆರೆ ಕಡೆದು. ಅಲ್ಲಿ ಒಬ್ಬ ಮಾಸ್ಟ್ರು ಕೂಲಿ ಮಠ ಇಟ್ಕೊಂಡಿದ್ರು. ಹತ್ತಾರು ಮಕ್ಕಳನ್ನ ಕೂಲಿ ಮಠ ಪಾಠ ಮಾಡ್ತಿದ್ರು. ನಮ್ಮೂರು ಪುಟ್ಟ ಮೇಷ್ಟ್ರು ಪಾಠ ಮಾಡ್ತಾಯಿದ್ರು. ಅಲ್ಲಿ ಅವರು ಮಾಸ್ಟ್ರ ಮೇಲೆ ಮಧ್ಯಾಹ್ನ ಮಾಸ್ಟ್ರ ಮಗಳು ಊಟ ಕೊಡ್ಸೋನು ಪದ್ಧತಿ. ನಮ್ಮಲ್ಲೇ ಊಟ ಕೊಡೋ ಮಧ್ಯಾಹ್ನದ ಊಟವ, ಮಕ್ಕಳು ಬಿಡೋದು ಬೇಡ ಅಂತ ಊಟ ಮಾಡೋರು. ಅದು ಕಿಟಕಿ ಒಳಗೆ ಹಾಕಿ ಕೋಣೆಯಿಂದ ಹುಡುಗಿ ಕೊಡೋಳು. ಆಕೆ ಕೈ ನೋಡೇ ಇದು ಬೇತಾಳ ದೇವರು ಜುಮ್ಮನಂಗೆ ಓಡಾಡೋದಂತೆ. ಈ ಬೈರಂಬದಿಲಿ ಇದೆಯಲ್ಲಮ್ಮ ಎಂಥದ್ದು ಚೆಲುವರಾಯ ಇಲ್ಲ ಇಟ್ಕೋಬೇಕಲ್ಲ, ಇಷ್ಟು ಚೆನ್ನಾಗಿ ಇಟ್ಕೋಬೇಕಲ್ಲ.
ಚಲುರಾಯ ಚಲುರಾಯ ಚಲುರಾಯ.
ತಿಗಮಜೆ ಸುಮ್ಮ ಕೂತಳು, ಮೇಷ್ಟ್ರು ಸರಿಯಾಗಿ ಹೊಡಿತಾರೆ, ಓಹೋ ಹಿಡ್ಕೊಳಕ್ಕೆ ಹೋಗ್ತಾನೆ. ಮಧ್ಯಾಹ್ನದ ಊಟ ಕೊಡೋದು. ಮೇಷ್ಟ್ರಿಗೆ ಕಾರಣಾಂತರದಿಂದ ಒಂದು ದಿವಸ ಎಲ್ಲೋ ನೆಂಟ್ರ ಮನೆಗೆ ಎಲ್ಲಿ ಹೋಗೋದು ಸನ್ನಿವೇಶ ಬಂತು. ಅವರೇ ಮಾಡೋರು ಇವತ್ತಲೇ ಹೇಳಿರು, ನೋಡಪ್ಪ ನಾಳೆ ನೆಂಟ್ರ ಮನೆಗೆ ಹೋಗ್ತೀನಿ ನಾನು, ಯಾರೂ ಇಲ್ಲ, ಬೆಳಿಗ್ಗೆ ಎಲ್ಲ ಬರ್ರಿ, ಅಕ್ಕ ಎಲ್ಲ ಮಧ್ಯಾಹ್ನದ ಊಟ ಎಲ್ಲ ಕೊಡ್ತಾರೆ, ನಿಮ್ಮ ನಿಮ್ಮ ಪಾಠ ಏನಿದೆ ಎಲ್ಲ ಓದ್ಕೊಂಡಿರಿ ಅಂತ ಹೇಳಿದ್ರು. ಇದು ಲೆಕ್ಕ ಹಾಕ್ಕೊಂಬಿಡ್ತು, ಇವತ್ತು ಮೇಷ್ಟ್ರೆಲ್ಲ ಹಿಡ್ಕೊಂಬಿಡ್ಬೇಕು ಆಕೆ. ಕರೆಕ್ಟಾಗಿ 1 ಗಂಟೆಗೆ ಕೋಣೆಯಿಂದ ಕಿಟಿಕಿಯಲ್ಲಿ ನೀಡಿ ಎಲ್ಲರಿಗೂ ಊಟ ಕೈ ನೀಡಿದ್ಲು. ಲಪ್ಪಣ್ಣಂಗೆ ಎದ್ದೋಗಿ ಹಿಡ್ಕೊಂಡು ಆ ಹುಡುಗಿ ಏನು ಮಾಡ್ತು, ಕಿರ್ಚ್ಕೊಂಬಿಡ್ತು. ಅಕ್ಕಪಕ್ಕದ ಮನೆಯವ್ರು ಇರ್ತಾರೆ, ಸುಮ್ಮನೆ ಇರ್ತಾರ, ಎಲ್ಲ ಏನು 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 ಅಂತ ಹೊಡೋದು.
ಯಾಕೆ ಯಾಕೆ ಅಂತ ಬಂದು
ಇದು ಮಸೀತ್ರ ಐತಲ್ಲ, ಇದು ಚೆಲುವರಾಯ ಬೈರಂಬದಿಲಿ ಇದೆಯಲ್ಲ, ಅದು ತಮ್ಮ,
ಹ್ಞೂ.
ಅಣ್ಣ ತಮ್ಮ.
ಅದು ಕೈ ಬಿಡೋ ನಿನ್ನ ಮನೆಗಳಿಗೆ ಈಗ ಹೊಡಿತಾರೆ ನೋಡಿ ಸರಿಯಾಗಿ ಬಿಟ್ಟು ಕದ್ದು ಓಡ್ಬಂತು. ಕದ್ದು ಓಡ್ಬಂದು ಮೊಸರಿನಡ್ಲು ಅನ್ನೋಕ್ಕಿಲ್ವೇನು, ಆ ಮೊಸರಿನಡ್ಲಿ ಬಂದು ಕೂತ್ಕೊಂಡು ಆ ಕಲ್ ಮೇಲೆ.
ಮಿಷನ್. ಎಲ್ಲಿ? ಇಲ್ಲಿ ನಮ್ಮೂರ
ಎಷ್ಟು ಎರಡು ದೇವರಿಗೆ.
ಎರಡು ಬಂದು ಅಣ್ಣ ತಮ್ಮ ಇಬ್ಬರು ಬಂದರು.
ಮಿಷನ್ ಇಡ್ಲಲ್ಲಿ.
ಆ ಅಣ್ಣನ ತಮ್ಮೇನು ಇಬ್ಬರಿಗೆ ಹೊಡಿತಾರೆ ಅಂತ. ಆಮೇಲೆ ಏನು ಮಾಡ್ತು, ಇದಕ್ಕೆ ಬೇತಾಳದಲ್ಲಿ ಬಂಗಿ ಸೊಪ್ಪು ಇಂಪಾರ್ಟೆಂಟು. ಇಲ್ಲ ಬೆಂಕಡ್ಡಿ ಎಲ್ಲ ಕಡೆ ಏನು ಮಾಡೋದು, ಬೆಂಕಿ ಸೊಪ್ಪು ಎಲ್ಲರೂ ಹೊಗೆಯಾಡುತ್ತಾರೆ ನೋಡಲ್ಲ, ಊರು ಎಲ್ಲರೂ ಇದಾವಲ್ಲ, ಬೆಂಕಿ ಸೊಪ್ಪು ಸೇದ್ಬಿಟ್ಟು ಅದು ಕಲ್ ಮೇಲೆ ನಿಂತು ನೋಡಿದೆ.
ಕೇಳ ನೀನು.
ಅಣ್ಣಯ್ಯ ಈ ಕಡೆ ಮೂಡ್ಗಡೆ ಹೊಗೆ ಆಡ್ತಾಯಿದ್ದೆ, ಹೋಗ್ಬರಾಗ ಅವ್ರ ಮನೆಗೆ ಅಂದೆ.
ಚೂರು ಅಯ್ಯಾಡುತ್ತೆ ಕಣ ಅಲ್ಲಿ.
ಆ ಮನೇಲಿ ಲಿಂಗಾಯತರ ಮನೆ. ಅವರು ದೇವ್ರ ಕರ್ಕೊಂಬಂದು ಐನೋರು ಕರ್ಕೊಂಬಂದು ಒಬ್ಬಟ್ಟು ಮಾಡಿದ್ದಾರೆ. ಐನೋರು ಅಂತ ಆದಮೇಲೆ ಊಟಕ್ಕೆ ಬಡ್ಸೋಕೆ ಇದು ಮಾಡಿ ಇವರು ಇದನ್ನು ಅದೇ ಮನೇಲಿ ಕೇಳಿಬಿಟ್ಟ, ಅಜ್ಜಿ ಒಂಚೂರು ಬೆಂಕಿ ಕೊಡಜ್ಜಿ ನಮ್ಮ ಅಣ್ಣಗೆ ಬೇಕು ಅಂತ. ಅಪ್ಪಯ್ಯ ಐನೋರು ಅಂತ ಐನೋರು ಬಂದರೆ ತಡಿ, ನೀನು ಊಟ ಮಾಡ್ಕೊಂಡು ಹೋಗು ಅಂತ ತಡಿ ಮಗನೇ, ಕೊಡ್ತೀನಿ ಆಮೇಲೆ ಬೆಂಕಿ ಅಂದೆ. ಐನೋರು ಅಂತ ಸ್ವಾಮಿ ಊಟ ಇತ್ತು, ಒಬ್ಬಿಟ್ಟಿನ ಊಟ ಉಣ್ತು. ಆಮೇಲೆ ತಗೊಂಡೋಗೋ ಹೊತ್ತಿಗೆ ಬೆಂಕಿ ತಗೊಂಡು ಇಲ್ಲಿ ಬರೋ ಹೊತ್ತಿಗೆ ನಮ್ಮೂರ ಸೀತಮ್ಮನ ಕಟ್ಟೆ ಅಲ್ಲಿ ಬರೋ ಹೊತ್ತಿಗೆ ಅವನಿಗೆ ಸಿಟ್ಟಾಗೋದು ಬೇತಾಳದಲ್ಲಿ.
ಬೇತಾಳದೇವ್ರಿಗೆ
ಸಿಟ್ಟು ಬಂತು.
ಯಾಕೋ ಸುಳ್ಳು ಏನು ಮಾಡ್ತಿದ್ದ ಅಣ್ಣಯ್ಯ ಹಿಂಗಂದರು ಊಟ ಮಾಡ್ತಿದ್ದ ನಾನು. ಆಮೇಲೆ ಇವು ಬೆಡ್ಸ್ಕೊಂಡು ಓಡೋಗ್ಬಿಡ್ತೀವಿ ಸಿಟ್ಟು ಬಂದು. ಅದು ಚಿಲ್ಮಿಗೆ ತುಂಬ್ಕೊಂಡಿದ್ದೆ, ಬೆಂಕಿ ಇಲ್ಲ ಸೇದಕ್ಕೆ, ಸಿಟ್ಟಾಗಿ ಓಡಿಸ್ಕೊಂಡು ಹೋಗ್ಬಿಡ್ತು. ಅದೇ ಮಾಡ್ತು ಚೆಲುವರಾಯ ವಾಟ ಬಿದ್ದು ಹೊಡೋತು, ಬೈರಂಬದಿ ಕಡೆಗೆ ಹೊಡೋದು.
ಎದ್ರುಕೊಂಡು.
ಹೊಡೋದಾಗ ಏನು ಮಾಡ್ತು, ಆ ಬೈರಂಬದಿಲಿ ವಂಗ್ಯಮ್ಮ ಅಂತ ಐತಲ್ಲ, ವಂಗ್ಯಮ್ಮನ ಮನೆಗೆ ಹೋಗಿ ನಿಂತ್ಕೊಂಡ್ಬಿಡ್ತೀವಿ ಬೆನ್ನು ನಿಂತ್ಕೊ.
ಮರಿಬಿದ್ದರನ್ನು ಹೊಡೆಯಲ್ವಲ್ಲ.
ಹ್ಮ್.
ಆವಾಗ ಬೇತಾಳ ದೇವರು ವಾಪಸ್ ಬಂತು, ಇಲ್ಲ ನೀನು ಸಿಕ್ಕು, ನಿನ್ನ ಹಿಂಡನ್ನಾರ ಕಡಿತೀನಿ ಅಂತ. ಅದು ಇವತ್ತಲೂ
ಹೇಳು.
ಬೇತಾಳ ದೇವರು.
ಅರಕೆರೆ ಕಡೆಗೆ ಒಂದು ಕಿಟಿಕೆ ಬಿಟ್ಟಿದ್ದಾರೆ ನೋಡಿರಿ ಭೈರಮ್ಮಗುಡಿ.
ಬಿಟ್ಟಾರ ಬಿಟ್ಟಾರ ಬಿಟ್ಟಾರ.
ಹ್ಮ್, ಐತೆ.
ಅಲ್ಲಿ ಕರ್ಪೂರ ಹಚ್ಚಿ ಬಗ್ಗಿ ನೋಡಿ, ನಮ್ಮ ದೇವರೆಲ್ಲ ಮುಂದಕ್ಕೆ ಮಗನೇ ಬರ್ತವೆ ಇಲ್ಲಿ, ಅದು ಅಲ್ಲ ಹಿಂದಕ್ಕೆ ಮಗನಾಗಿ ಅದು ಮುಂದಕ್ಕೆ ಮಗನೇ ಬರೋದು, ನಮ್ಮ ಅಣ್ಣಯ್ಯ ಬರ್ತಾನೆ ನನ್ನ ಹೊಡೆಯೋಕೆ ಅಂತ.
ಕರ್ಪೂರ ಇಟ್ಟು ಕೊಟ್ಟಾರ.
ಹ್ಮ್
ಇಲ್ಲಿ ನಮ್ಮೂರಿಗೆಲ್ಲರೂ ಬಂದರೆ ಬೇತಾಳ ದೇವ್ರು ನಾವು ಹೊರಡಿಸಿದ್ರೆ ಬೇರೆ ಹೊತ್ತಕ್ಕೆ ಬತ್ತಿದ್ದಂಗೆ ವಾಟ ಹೋಗ್ಬಿಡುತ್ತೆ. ಕುರ್ಚಿಲಿ ಹೊತ್ತಿದ್ದರು ಕುರ್ಚಿಯನ್ನೇ ಓಡೋಗ್ತಾನೆ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಅದಕ್ಕೆ ಸೀಪರು ಇದು ವಲಸೆ ನಿಂತ. ಆಮೇಲೆ ನೆಕ್ಸ್ಟ್ ಏನಮ್ಮ ಅಂದರೆ, ಬ್ಯಾತೇಳಿದವರು ಅಲ್ಲೇ ಇತ್ತಲ್ಲ, ಈ ಅಮ್ಮ ಕರಿಯಮ್ಮ ಬೆಣ್ಣೆ ಆಯ್ತಾಯಿತ್ತು ಗುಡ್ಡದಲ್ಲಿ, ದನ ಕರ ಹಾಕಿದ ಬೆಣ್ಣೆ ಒಣ ಬೆಣ್ಣೆ ಹಾಕ್ಯಂತಾಯಿತ್ತು.
ಹ್ಮ್.
ಈ ಕುರುಬರಿದಾರಲ್ಲ ಅವರಲ್ಲಿ ಮಂದೆ ನಿಂತಿದ್ರು, ಮಂದೆ ನಿಲ್ಲರು ಅಲ್ಲಿ ಇದು ಮಾಡಿ ಅವ್ರೇನು ಮಾಡಿದ್ರು, ಕುಡಿಯೋ ನೀರಿಗೆ ಬಾವಿ ತಿಕ್ಕೊಂಡ್ರು. ಅದೇ ನಾವು ಸೋಕಿನ ಬಾವಿ, ಈಗ ಸೋಕಿನ ಬಾವಿ.
ಸೋಕಿನ ಬಾವಿ.
ಅವರು ನೀರು ಬಾವಿಗೆ ನೀರು ತಿಕ್ಕೊಂಡ್ರು ಕುಡಿಯೋ ನೀರಿಗೆ. ಆಮೇಲೆ ಅಮ್ಮ ಏನು ಮಾಡ್ತು, ಅವರು ರಾತ್ರಿ ಕಾವಲಿಗೆ ಭೂತಪ್ಪನ ಕಳಿಸ್ತಾರೆ. ಅದು ಉದ್ಭವ ಹಿಂಗೆ ಕಲ್ಲು, ಹಿಂಗೆ ಏನು ಕಲ್ಲದು ಆಕಾರ ಇಲ್ಲ, ಭೂತಪ್ಪನ ಕಳಿಸ್. ಆಮೇಲೆ ಅಲ್ಲಿ ಅದಲ್ಲಿ ಇತ್ತು. ಆವಾಗ ಬೆಣ್ಣೆ ಆಯ್ತಾಯ್ತಲ್ಲ, ಇದಲ್ಲಿತ್ತು. ಇದು ಅಮ್ಮ ಯಾರು ಈ ಹುಡುಗರು ಇಲ್ಲಿ ಕೂತಾರಲ್ಲ ನೋಡೋಣ ಅಂತ, ಇವು ಅಮ್ಮ ಜಲ್ಲಿಗೆ ಎಲ್ಲ ಬೆಣ್ಣೆ ತುಂಬಿಡುತ್ತೆ. ಆ ಬಾರ ಮಗನೇ, ಇದೊಂಚೂರು ಮಂಕ್ರಿ ಒರೆಸ್ಬಾರ ಅಂತ. ಯಾವಾಗಮ್ಮ ಹೋಗಜ್ಜಿ, ನಮಗೆ ನಾನೇ ಹೊಟ್ಟೆಗಿಟ್ಟದ್ರಲ್ಲಿ ಸಾಯ್ತಾಯಿದ್ದೀನಿ, ನಿನಗೆ ಬೇರೆ ಜಲ್ಲೆ ಎತ್ತರಂತೆ, ಬಾರ ನಾನು ಊಟ ಕೊಡ್ತೀನಿ ಬಾರ. ಏನು ಊಟ ಕೊಡ್ತೀಯ, ಏನು ಬೇಕು ಕೇಳೋಣ. ಇವತ್ತು ಜ್ಞಾನ ಇಟ್ಕ. ಸುರ ಹರವಿ, ಸುರ ಹರವಿ ಅಂದರೆ ಸುಬ್ಬಿ ಎಂಡ, ತಾಳೆ ಮರದದ್ದ ಅನ್ನ. ನೆನ್ನೆ ನೀವು ನೋಡಲಿಲ್ಲಲ್ವಾ?
ಇಲ್ಲ.
ಹ್ಮ್ ಹ್ಮ್.
ಅಮ್ಮನ ಗುಡಿಗೆ ಹೋಗಿ ನೋಡ್ಬೇಕಾಯ್ತು ಎಡೆ ಹಾಕ್ಬೇಕಾರೆ.
ಹ್ಮ್.
ತಾಳೆ ಮರದದ್ದು ಅನ್ನ ಹಾಕಲ್ಲ, ತಾಳೆಗರಿ ನೆಲಕ್ಕೆ ಮಗ್ಸಿ ಅನ್ನ ಸುರಿತಾರೆ.
ಹಾಕ್ತಾರಾ?
ಸಂಜೆ ಹಾಕ್ತಾರಾ ಬೆಳಗ್ಗೆನಾ?
ಇಲ್ಲ ಮಧ್ಯಾಹ್ನ
ಹಾ ಹಾ
ಮಧ್ಯಾಹ್ನ ದೇವಿನ ಸೀರೆ ದಿವಸ.
ಹಾಕ್ತಾರೆ.
ಹ್ಮ್.
ಹಾ.
ಚಾಮನಹಳ್ಳಿಯವ್ರದ್ದು, ಚಾಮನಹಳ್ಳಿಯವ್ರು
ಸುರ ಹರವಿ, ತಾಳೆ ಮರದ ಅನ್ನ, ಸುರ ಹರವಿ ಅಂದರೆ ಸೇಂದಿ,
ಸುರರ್ವಿಂದ್ರೆ?
ಸೇಂದಿ ಸೇಂದಿ.
ಅರವಿ ಅರವಿ ಅಂದರೆ ಕೊಡ ಅಂತ.
ಸೇಂದಿ ಉಪ್ಪಿನ
ಹ್ಮ್
ತಾಳೆ ಮರದದ್ದ ಅನ್ನ, ಸುರ ಹರವಿ, ಸೇಂದಿ, ಕೋಳಿ ಮೊಟ್ಟೆ, ಕೋಳಿ ಸಾರು, ಅಕ್ಕಿ ರೊಟ್ಟಿ, ಬಂಗಿ ಸೊಪ್ಪು ಎಲ್ಲ ಇಡ್ಬೇಕು ಅಲ್ಲಿಗೆ.
ಅನ್ನ.
ಅಲ್ಲಿರ್ಬೇಕು.
ಹ್ಮ್
ಆವಾಗ ಮಾನವರು ಯಾರೂ ನೋಡೋಂಗಿಲ್ಲ, ತಡೆ ಹಿಡಿದಿರ್ತಾರೆ ಅವರು ಚಾಮನಹಳ್ಳಿಯವರು.
ಹ್ಮ್.
ಚಾಮನಹಳ್ಳಿಯವ್ರು,
ನಮ್ಮೂರವ್ರದ್ದೆಲ್ಲ ಫಸ್ಟ್ ಎಡೆ,
ಅವ್ರದ್ದು.
ಚಾಮನಹಳ್ಳಿಯವ್ರು.
ಚಾಮನಹಳ್ಳಿಯವ್ರದ್ದೇ ಫಸ್ಟ್ ಎಡೆ ಮಾಡಿ ಆಮೇಲೆ ತೆರೆ ತೆಗಿತಾರೆ.
ಹ್ಮ್
ಆಮೇಲೆ ಈ ದೇವ್ರ ಎಡೆ ತಗೊಂಡು ರೆಡಿ ಆಗ್ತಾರೆ. ಅವ್ರ ಎಡೆ ಹಾಕಿ ಬೇರೆ ಆಗಲ್ಲ, ಚಿಕ್ಕಮ್ಮ ದೊಡ್ಡಮ್ಮ ಹಾಕ್ತಾರೆ, ಅದರೊಳಗೆ ಕೊಟ್ಟು ತಗೊಂಡೋಗಿ ಹಾಕ್ತಾರೆ.
ಹ್ಮ್
ಹಾಗಾಗಿ ಇದೇನು ಮಾಡ್ತು. ಆಮೇಲೆ ಅದು ಅಮ್ಮ ಏನಂತ ಗೊತ್ತಾ, ಆಯ್ತಪ್ಪ ನೀನು ಈ ಮಂಕ್ರಿ ಎತ್ತು ಅದೇನು ಬೇಕು ಕೇಳು, ಸುರ ಅರ್ವಿ ತಾಳೆ ಮರದ ಅನ್ನ ಬಿಮ್ಮನ್ ಸೇರಿ ಕೊಡು ಅಂತ. ಅದು ಬೆತ್ತಾಳ ದೇವರು.
ಹ್ಮ್.
ದೇವರು.
ಆಮೇಲೆ ಆಯಿತು ನಾನು ಕೊಡ್ತೀನಿ ಕಣಪ್ಪ, ಆಯಿತು ಕೊಡ್ತೀನಿ ಬಾರ ಅಂತ. ಅಮ್ಮ ಏನು ಮಾಡ್ತು, ಈಗ ಮುಕ್ರೆ ಹಾಕಿದ್ದಾರೆ ನೋಡು,
ಹ್ಮ್.
ಅಲ್ಲ, ಅದಾಗ್ತ
ಈಗ ಮುಕ್ರೆ ಹಾಕಿದ್ದಾರೆ,
ಹ್ಮ್.
ಮಂಕ್ರೊಳಿಕೆ.
ಬಂಗಾರದ ವಿಗ್ರಹ ಮಾಡಿಸಿದ್ರಲ್ಲ ಅದಕ್ಕೆ ಮುಕ್ರೆ ಹಾಕಿ ಭಾರಿ ಕಷ್ಟ ಅದು.
ಹ್ಮ್. ಹ್ಮ್.
ನಾವು ಅನುಭವಿಸಿದ್ವಿ. ತೇರ್ಗಾಲಿ ಸಿಕ್ಕಲಿಲ್ವಾ, ಅವನಿದ್ದಲ್ಲೇ ತೇರ್ಗಾಲಿ ಸಿಕ್ಕಿದ್ದು.
ಹೌದಾ?
ಹಾಂ, ಎಲ್ಲ ಮೂರು ಹರಳು ಬಿಳಿ ಹರಳು ಅದಕ್ಕಿದ್ದಾರೆ.
ಹ್ಮ್. ಹ್ಮ್.
ಆಮೇಲೆ ಇದೇ ಮಾಡ್ತಾನೆ, ಸುರ ಅರಿವಿ ಕೊಡು, ತಾಳೆ ಮರದ ಅನ್ನ ಕೊಡು, ಭೀಮನ್ ಸೇರಿ ಬಲಿ ಕೊಡು ಅಂತ ಕೇಳ್ಬಿಟ್ಟು ಆಯಿತು ಬಾರ, ಇದು ಎತ್ತಿದೆಯಾ, ಎತ್ತಿರಿ ಎಲ್ಲದನ್ನು ಕೊಡ್ತೀನಿ ಕಣೋ ಅಂದಿದ್ದು.
ಹ್ಮ್. ಹ್ಮ್.
ಅಮ್ಮ ಮಾಡ್ತು ಮುಕ್ರೆ ಬಿಚ್ಚಿ ಜಲ್ಲ ಹೊಳಿತಾರೆ.
ಮಂಕ್ರೊಳಕ
ಹ್ಮ್.
ಇದು ಕಾಲಾಗೆ ಎತ್ತಕ್ಕೋತು ಎದ್ದೇಳಲ್ಲ, ಎರಡು ಕೈಲೂ ಎತ್ತಕ್ಕೋತು ಎದ್ದೇಳಲ್ಲ.
ಆಗಲ್ಲ.
ಏನಪ್ಪ ಹಾಕಲ್ ಕಣಜ್ಜಿ ನನ್ನ ಕೈಲಿ ಸೋತ ತಾನೆ, ನಾನು ಹೇಳ್ದಂಗೆ ಕೇಳ್ತೀನಿ. ಹ್ಞೂ ಆಯಿತು ನೀನು ಹೇಳ್ದಂಗೆ ಕೇಳ್ತೀನಿ. ಅವಾಗ ಹೇಳುತ್ತಮ್ಮ, ಸುರ ಅರಿವಿನೂ ಕೊಡ್ತೀನಿ, ತಾಳೆ ಮರದದ್ದು ಅನ್ನನೂ ಕೊಡ್ತೀನಿ, ಬಿಮ್ಮನ್ ಸೇರಿ ಮಾತ್ರ ಕೊಡಲ್ಲ.
ಬಸ.
ನೀನು ಊರೊಳಗೆ ಬರ್ಬೇಕಾದ್ರೆ ಒಂದು ಗಬ್ಬದ ಕುರಿ ಕೊಡ್ತೀನಿ, ಒಂದು ಕಲ್ಕಟ್ಟೆ ತವ
ದೃಷ್ಟಿ.
ಹ್ಮ್.
ಅಷ್ಟು ಮಾತ್ರ. ಆಮೇಲೆ ನೀನು ಇಷ್ಟ ಬಂದರೆ ನಿನ್ನ ಇಷ್ಟ ಪ್ರಕಾರ ನಿನ್ನ ಕಣ್ಣು ದೃಷ್ಟಿ ಯಾರೇ ಬೀಳುತ್ತೆ ಅವ್ರ ಮೇಲೆ ತಗ ನೀನು, ಅದು ನಾನು ಕೈಯಿಂದ ಕೊಡಲ್ಲ, ನಾನು ಕೈಯಿಂದ ಕೊಡೋದು ಇವೇ.
ಹ್ಮ್. ಹ್ಮ್. ಹ್ಮ್.
ಯಾವುದು
ಕುರಿ.
ಸುರರ್ವಿ ತಾಳೆ ಮರದ ಅನ್ನ.
ಕುರಿ, ಹಾಂ ಅಷ್ಟು ಮಾತ್ರ ನಾನು ಕೊಡ್ತೀನಿ, ನನ್ನ ಕೈಯಿಂದ ಹೆಣ್ಮಕ್ಳು ಕೊಡಲ್ಲ ಅಂತೇಳಿ.
ಹ್ಮ್. ಹ್ಮ್.
ಹ್ಞೂ ಆಯಿತು ಕಣಜ್ಜಿ. ಆವಾಗ ಇದು ಕದ್ದು ಹೋಗುತ್ತೆ ಅಂತೇಳಿ ಅಮ್ಮ ಕದರಿಂದ ಗಡಿ ನೋಡೋದ್ರ ವಿಗ್ರಹ
ಕಬ್ಬಿನ
ಹಾ ಹಾ ಹಾ.
ಬೆತ್ತಳ್ದೇವ್ರು ಅದಕ್ಕೆ ಸರಪಣಿ ಕಟ್ಟಿತ್ತು.
ಕಟ್ಟಿದ್ದಾರೆ, ಸಲ್ಪಿ ಕಟ್ಟಿದ್ದಾರೆ
ಕಟ್ಟಿದ್ರು.
ಹಾಂ, ಅದೇ ಲೆಕ್ಕಾಚಾರ.
ದೇವಸ್ಥಾನದಾಗ.
ಅದಕ್ಕೆ ಈಗ ಬರುತ್ತೆ, ನಾಳೆಗೆ ಬರುತ್ತಲ್ಲ,
ಹ್ಮ್.
ಇವತ್ತಿವತ್ತು
ಹಾಂ ಇವತ್ತು ಬರುತ್ತಲ್ಲ, ಆವಾಗ ಬೆದಾಳ ದೇವರು ಗಬ್ಬದ ಇದು ಬಂಡು ಕುರಿ ಅಂತ ಕಾಲಾಗೆ ಎತ್ತಿ ನೋಡುತ್ತೆ ಹಿಂಗೆ ಗಬ್ಬಾಗದೆ ತೆಗೆದು ಒಗೆದು ಹಿಂದೆ ಕೊಡು.
ಧೂಳ್ಮರಿ. ಧೂಳ್ಮರಿ. ಹ್ಮ್. ಹ್ಮ್. ಅದು ಯಾರು ಕೊಡೋರು?
ನಮ್ಮ ಗ್ರಾಮದಲ್ಲೇ ಕೊಡ್ಬೇಕು. ಆ ಕುರಿಯರು ಕೊಡ್ತಾರೆ,
ಗ್ರಾಮದಲ್ಲೇ ಕೊಡ್ತಾರೆ.
ಹ್ಮ್.
ಹಿಂದೆ ಕುರಿಯರು ಕೊಡೋರು ಈಗೆಲ್ಲ ಅವರು ಜೊತೆಯಾಗಿ ದುಡ್ಡು ಹಾಕಿ ತಂದು ಕೊಡ್ತಾರೆ.
ತರ್ತಾರೆ.
ಈಗ ಇಷ್ಟು ಜನ ಇದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಷ್ಟು ಜನ ಇರ್ತಾರೆ ಅಂತ ನೋಡಿ.
ಯಾಕೆ ಬಂದೆ? ಭಯ ಬೇಡ, ನಂಗೆ ಭಯ ಆಗುತ್ತೆ.
ದೇವರ ಹೊಡಿತಾ ಸೈಡ್ ಮಾಡ್ಸ್ಕೊಂತ ಅಲ್ಲಿ ಜಾಗ ಬಿಡಿಸ್ಕೊಂತೈತೆ.
ಅದೇ ನಡೀತಿತ್ತು ಅದೇ.
ಈಗ ಕಾಣುತ್ ನೋಡು, ಈಗ ಕಾಣಿಸುತ್ತೆ.
ಚಾನ್ಸ್ ಕೊಡ್ತಾರೆ. ಅದು ಹೋಗಕ್ಕೂ ಜಾಗ ಬಿಡಿದ್ಮೇಲೆ ಜನ.
ಅದೇ ಮತ್ತೆ.
ನೋಡು.
ಧೂಳು ಮರ್ಯಾದೆ ಧೂಳೆ ಮೈ ಕಡಿಯೋದು.
ಈಗ ಹೋಗುತ್ತೆ ನೋಡಿ ಈಗ.
ನೋಡಿ ಹೆಂಗ್ ಗತ್ತಿಂದ ಹೋಗುತ್ತೆ ಹಿಂದಕ್ ದೇವ್ರು.
ಇನ್ನೊಬ್ಬ ಬತ್ತೀಯಾ?
ಎಲ್ಲಿಗೆ? ಏ ಬೇಡ.
ನೀನೇನ್ ಮಾಡಕ್ಕ?
ದೇವ್ರ ಕುಣಿಯೋದ್ ನೋಡಕ್ ಹೋಗ್ತೀಯಾ? ನಾನು ಬರ್ತೀನಿ ತಡಿ.
ಓ, ಈ ಜನದೊಳಗೆ ಇನ್ನೇನು ಹೋಗ್ತೀಯ?
ಗುಡಿಗೌಡ್ರು ಮಂಟಪ ತಾನೆ? ಗುಡಿಗೌಡ್ರು ಮಂಟಪ. ಹ್ಞೂ, ಬಂದೆ ತಡಿ.